ಇಲ್ಲ ನಾನು ಒಂದು ಬಟ್ಲಾಗಷ್ಟ ಹುರ್ಕಡ್ಲೆಯನ್ನು ತೊಗೊಂಡೇನಿ ರೀ. ಇವು ಉಪ್ಪಿರೋ ಹುರ್ಕಡ್ಲೆ ಅದಾವ್ರಿ, ಇನ್ನೊಂದು ಪ್ಲೇನೂ ಹಾಗೆ ಸಿಗ್ತಾವ ನೋಡಿ. ಈ ರೀತಿ ತಿಕ್ಬಿಟ್ಟು ಮೇಲಿನ ಸಿಪ್ಪೆಯನ್ನು ತೆಗೆದ್ಬಿಟ್ಟು ತೊಗೊಂಡ್ರಿ. ಇದು ತುಂಬ ಪ್ರೋಟೀನ್ ಇರುವಂಥದ್ದು. ಇವತ್ತು ನಾನು ಈ ಹುರ್ಕಡ್ಲೆಯನ್ನು ಬಳಸಿ ಪರಾಠನ ಮಾಡಿ ತೋರಿಸ್ತಾ ಇದ್ದೀನಿ. Breakfast, ಲಂಚು, ಡಿನ್ನರ್ಗೂ ತೊಗೋಬೋದು ಅಥವಾ ವೆಯ್ಟ್ ಲಾಸ್ ಮಾಡೋರ್ನು ತೊಗೋಬೋದು. Paratha ಮಾಡ್ಬೇಕಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಯಾವುದಾದ್ರೂ ಬೇಕಾಗ್ತದೆ. ಇದನ್ನು ಯಾವುದನ್ನು ಬಳಸ್ತೇನೆ ಮಾಡ್ತಾ ಇದ್ದೀನಿ. ನೋಡೋಣ ಬರ್ರಿ. ಹಂಗಿತ್ತಂದ್ರೆ ಈ ಸಿಪ್ಪೆನ ತೆಗೆದ್ಬಿಟ್ಟು ತೊಗೋತೀನಿ ನೋಡ್ರಿ. ನೋಡಿ ಎಲ್ಲ ಹುರ್ಕಡ್ಲೆ ಸಿಪ್ಪೆನ ನೋಡಿ ಕೈಯಿಂದ ಈಸಿಲಿ ತಿಕ್ಕಿದ್ರಾಗ ಆ ಸಿಪ್ಪೆ ಎಲ್ಲ ಉಚ್ಚಿಬಿಡ್ತಾವ್ರಿ. ನೋಡಿ ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ ನಾನು. ನೋಡಿ ಈಗ ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಫೈನ ಪೌಡ್ರ್ ಮಾಡ್ಕೊಂಡ್ರಿ. ಕೆಲವೊಬ್ರು ಇದನ್ನು ಸತ್ತು ಅಂತಲೂ ಕರೀತಾರೆ, ಸತ್ತು ಪೌಡ್ರ್ ಅಂತಲೂ. ಇದನ್ನು ಈ ರೀತಿ ಪೌಡ್ರ್ ಮಾಡ್ಕೊಂಡ್ಮೇಲೆ ಸತ್ತು ಪೌಡ್ರ್ ಅಂತಾರೆ. ಇದನ್ನು ವೆಯ್ಟ್ ಲಾಸ್ ಮಾಡೋರು, ಡೈಟ್ ಮಾಡೋರು ತುಂಬಾ ತಗೋತಾರೆ ಇದನ್ನು. ಇದ್ರ ಮಿಲ್ಕ್ ಶೇಕ್ಸನ್ನು ಮಾಡ್ತಾರೆ ನೋಡಿ. ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ಆಗಷ್ಟ ಪಾಲಕ್ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ಉಪ್ಪು ಇರುವಂಥ ಹುರ್ಕಡ್ಲೆ ತೊಗೊಂಡಿನಿ ಅಂತೇಳಿ ಉಪ್ಪನ್ನು ಸ್ವಲ್ಪನೇ ಹಾಕ್ತಾ ಇದ್ದೀನಿ. ಉಪ್ಪನ್ನು ನೋಡ್ಬಿಟ್ಟು ಹಾಕೋರಿ. ನೀವು ಪ್ಲೇನ್ ತೊಗೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಇಲ್ಲಿ ಒಂದು ಬಟ್ಲಾಗಷ್ಟೇ ನಾನು ಚಿರೋಟಿ ರವೆನ ತೊಗೊಂಡಿನಿ. ಉಪ್ಪಿಟ್ಟು ರವೆ ಇತ್ತಂದ್ರೆ ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ರಿ. ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಅರಿಶಿನ, ಒನ್ ಟೀ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಆಗಷ್ಟೇ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ ರೀ. ಇಲ್ಲಿ ನೋಡಿ ನಾನು ಒಂದು ಮೂರು ಮೆಣಸಿನ್ಕಾಯಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಅಂದ್ರೆ ಒಂದು ಎಂಟೊಂಬತ್ತು ಎಸಳನ್ನು ಪೇಸ್ಟ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು. ಮೆಣಸಿನ್ಕಾಯಿ ಖಾರ ಜಾಸ್ತಿ ಆಗ್ತದೆ ಬರೀ ರೆಡ್ ಚಿಲ್ಲಿ ಪೌಡ್ರ್ ಅಷ್ಟನ್ನೇ ಹಾಕ್ಬೋದು. ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆಯನ್ನು ಬೇಯಿಸಿ ತುರಿದ್ಬಿಟ್ಟು ನಾನು ಹಾಕ್ತಾ ಇದ್ದೀನಿ. ಇಲ್ಲ ನಮ್ಗೆ ಆಲೂಗಡ್ಡೆ ಬೇಡ ಅಂದ್ರೆ ನೀವೇನು ಮಾಡಿರಿ, ಮೊಸರಿನ ಕ್ವಾಂಟಿಟಿ ಜಾಸ್ತಿ ಹಾಕ್ರಿ. ನಾನು ಒಂದೇ ಸ್ಪೂನ್ ಹಾಕಿನಲ್ಲ, ನೀವು ನಾಲ್ಕು ಸ್ಪೂನ್ ಆಗಷ್ಟು ಹಾಕ್ರಿ. ಆಲೂಗಡ್ಡೆ ಆಪ್ಷನಲ್, ನೀವು ಹಾಕ್ಬೋದು ಅಥವಾ ಸ್ಕಿಪ್ನು ಮಾಡ್ಬೋದು ರೀ. ಆಲೂಗಡ್ಡೆ ಮೊಸರದಿಂದ ತುಂಬಾ Paratha ಏನಾಗ್ತಾವ್ರಿ, ಸಾಫ್ಟಾಗಿ ಬರ್ತಾವ್ರಿ. ಇಲ್ಲ ಆಲೂಗಡ್ಡೆ ಬೇಡ ಅಂದ್ರೆ ನೀವು ಬರೀ ಮೊಸರನ್ನ ಅಷ್ಟನ್ನು ಹಾಕೋರಿ. ಈಗ ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ಇದೇನು ಜಾಸ್ತಿ ನೀರು ಹಿಡ ಹಿಡಿಸಲ್ಲ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಿಸ್ಬಿಟ್ಟು ತಗೋತೀನಿ ನೋಡಿರಿ. ನೋಡಿ ಮೆಣಸಿನ್ಕಾಯಿ ಖಾರ ಆಗ್ತೈತೆ ಅನ್ನೋರು ನೀವು ಬ ನೀವು ಬರೀ ಬೆಳ್ಳುಳ್ಳಿಯನ್ನು ಕುಟ್ಟು ಹಾಕ್ಬೋದು. ಇಲ್ಲ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡಿರಿ. ರೆಡ್ ಚಿಲ್ಲಿ ಪೌಡ್ರ್ ಅಷ್ಟೇ ಸಾಕು, ಮಕ್ಳಿಗೆ ಮಾಡ್ತೀವಿ ಖಾರ ಕಡಿಮೆ ಇರಲಿ ಅಂದ್ರೆ ಹಸಿಮೆಣ್ಸಿನ್ಕಾಯಿನೂ ನೀವೇನು ಮಾಡ್ಬೋದು, ಸ್ಕಿಪ್ ಮಾಡ್ಬೋದು ರೀ, ನಡೀತದೆ ರೀ. ನೋಡಿ ನಾನು ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೊಂಡೀನಿ ನೋಡಿರಿ. ನೋಡಿ ತುಂಬ ಗಟ್ಟಿನೂ ಅಲ್ಲ, ತುಂಬ ಸಾಫ್ಟನೂ ಅಲ್ಲ, ಆ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಈಗ ಇದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನಾನು ಇಲ್ಲಿ ಹೋಳಿಗೆ ಮಾಡೋ ಶೀಟನ್ನು ತೊಗೊಂಡಿದ್ದೀನಿ. ಇಲ್ಲ ನೀವು ಡೈರೆಕ್ಟ್ ತವೆ ಮೇಲೂ ತಟ್ಬೋದು ಅಥವಾ ಇದ್ರ ಮೇಲೂ ತಟ್ಬೋದು. ಇದ್ರ ಮೇಲೆ ತಟ್ರೆ ಏನಾಗ್ತದೆ, ತೆಳುವಾಗಿ ತಟ್ಕೋಬೋದು. ನೋಡಿ ಈಗ ನನ್ನ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿ ಚಪಾತಿಗೆ ಎಷ್ಟು ಉಳ್ಳಿಯನ್ನು ಹಿಡ ಹಿಟ್ಟನ್ನು ತೊಗೋತೀವಲ್ಲ ಅಷ್ಟನ್ನೇ ತೊಗೊಂಡೀನಿ ನೋಡಿರಿ. ಈಗ ನೋಡಿರಿ ಈ ಶೀಟಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಸ್ಪ್ರೆ ಫಸ್ಟ್ ಹಚ್ಕೊಂಡ್ಬಿಡ್ಬೇಕ್ರಿ. ಮತ್ತು ಈ ಶೀಟ್ನಿಂದ ಮಾಡೋದ್ರಿಂದ ತುಂಬ ತೆಳುವಾಗಿ ನೋಟ್ಕೋ ತಟ್ಕೋಬೋದು, ಮತ್ತು ತುಂಬ ಎಣ್ಣೆನೂ ಹತ್ತಲ್ರಿ ಇದಕ್ಕೆ.
ನೋಡಿರಿ, ಈಗ ಇದನ್ನು ಲಟ್ಟಿಸ್ಬಿಟ್ಟು ತೊಗೊಳೋಣ. ನೋಡಿ, Paratha ಮಾಡ್ಬೇಕಂದ್ರೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಯಾವುದಾದ್ರೂ ಹಿಟ್ಟು ಬೇಕೇ ಆಗ್ತದೆ. ಇಲ್ಲಿ ಯಾವುದಾದ್ರು ರವೆ ಮತ್ತು ಮತ್ತು ಈ ಹುರ್ಗಡ್ಲೆ ಹಿಟ್ಟನ್ನು ಬಳಸ್ಬಿಟ್ಟು ತುಂಬ ಪ್ರೋಟೀನ್ ರಿಚ್ ಆಗಿರುವಂಥ ಒಂದು Breakfast ನ್ನು Paratha ನ ಮಾಡಿ ತೋರಿಸಿದ್ದೀನಿ ನೋಡಿರಿ. ಈಗ ನೋಡಿ, ಲಟ್ಸ್ಬಿಟ್ಟು ತೆವೆ ನಾನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಇದನ್ನು ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಹೆಚ್ಚಿ ನೋಡಿರಿ, ಈ ರೀತಿ ಶೀಟ್ ದರ್ಸ್ಲೇನು ಹಾಕಿದ್ರಿ ಒಂದು ಸ್ವಲ್ಪನೇ ಅದು ಬೇಯ್ದ್ಮೇಲೆ ತಾನೇ ಶೀಟನ್ನು ಬಿಟ್ಬಿಡ್ತದೆ ನೋಡಿರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ, ತುಪ್ಪ ಯಾವುದನ್ನಾದ್ರೂ ಹಾಕ್ಬಿಟ್ಟು ಬೇಯಿಸಿ ತಗೋರಿ. ತುಂಬ ಟೇಸ್ಟಿಯಾಗಿರ್ತಾವ್ರಿ. ಇದನ್ನ ಬಿಸಿ ಚ ಬಿಸಿ ಬಿಸಿಯಾಗಿ ಚಿಕ್ಕ ಮಕ್ಕಳು ಇದ್ದಾರಂದ್ರೆ ಒಳಗಡೆ ತುಪ್ಪ ಹಾಕಿ ರೋಲ್ ಮಾಡಿಕೊಡ್ರಿ. ತುಂಬ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ನೋಡಿರಿ, ಈ ಪ್ಲೇಟಿಗೆ ಸರ್ವ್ ನೋಡಿರಿ, ನಾನು ಇದನ್ನು ಮೊಸರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇಲ್ಲ ನೀವು ಮಕ್ಕಳಿಗೆ ಬಾಕ್ಸಿಗೆ ಮೊಸರು ಜೊತೆನೂ ಕೊಡ್ಬೋದು, ಸಾಸ್ ಜೊತೆನೂ ಕೊಡ್ಬೋದು ರೀ. ಅಥವಾ ನೀವು ಮೊಸರು ಜೊತೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕ್ಬಿಟ್ಟು ಸರ್ವ್ ಮಾಡ್ಬೋದು ನೋಡಿರಿ. ನೋಡಿರಿ, ಇದನ್ನು ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದ್ರೂ ತಿನ್ಬೋದು. ನೋಡಿರಿ, Paratha ಎಷ್ಟು ಸಾಫ್ಟ್ ಅದಾವೆ, ಇಡೀ ದಿನ ಇಟ್ರು ಇಷ್ಟನೇ ಸಾಫ್ಟಾಗಿ ಬರ್ತಾವೆ ರೀ. ನೋಡಿ, ಇಲ್ಲಿ ನೋಡಿ, ನಿಮಗೆ ಮುರಿಯೋದ್ರಿಂದನೇ ಗೊತ್ತಾಗತ್ತೈತಿ ಎಷ್ಟು ಸಾಫ್ಟಾಗಿ Paratha ತುಂಬ. ಈ ಸಪ್ಪಗೆ ಮೊಸರು ಜೊತೆ ಅಂತೂ ಇದು ಬೆಸ್ಟ್ ಕಾಂಬಿನೇಷನ್. ನೀವು ಇನ್ನಷ್ಟು ಖಾರ ಇಷ್ಟಪಡೋರು ಅಥವಾ ಶೇಂಗಾ ಚಟ್ನಿ ಜೊತೆನೂ ಇದನ್ನೇನು ಮಾಡ್ಬೋದು, ಸರ್ವ್ ಮಾಡ್ಬೋದು. ಈ Paratha ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಈ ಪ್ರೋಟೀನ್ Paratha ನ ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬ ಹೆಲ್ದಿಯಾಗಿರುವಂಥ ರೆಸಿಪಿ ರೀ. ನೋಡಿ, ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಯಾವುದಾದ್ರೂ ಉತ್ತರ ಕರ್ನಾಟಕದ ರೆಸಿಪಿಗಳು ಬೇಕಾಗಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ನಿಮಗೆ ಮಾಡಿಬಿಟ್ಟು ತೋರಿಸ್ತೀನಿ.